ಕೌಶಲ್ಯ ಅವರ ಇಬ್ಬರು ಮಕ್ಕಳಿಗೆ ಒಂದೇ ಮಂಟಪದಲ್ಲಿ ತುಂಬಾ ವೈಭೋಗವಾಗಿ ಮದ್ವೆ ಮಾಡಿಸಿದ್ರು. ಊರಿನ ಜನರೆಲ್ಲರೂ ಕೌಶಲ್ಯನನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಾ ಇದ್ರು. ಆದ್ರೆ ಕೌಶಲ್ಯ ಮಾತ್ರ ಅದರ ಬಗ್ಗೆ ತಲೆಯೇನು ಕೆಡಿಸಿಕೊಳ್ಳದೆ ತನ್ನ ಇಬ್ಬರು ಸೊಸೆಂದಿರ್ನ ಮನೆಗೆ ಕರ್ಕೊಂಡೋದ್ರು. ದೊಡ್ಡ ಸೊಸೆಯಾದ ಕೀರ್ತಿ ಹಳ್ಳಿಯ ಹುಡುಗಿ, ಆದರೆ ಸಣ್ಣ ಸೊಸೆಯಾದ ಕುಸುಮ ಮಾತ್ರ ರಾಕೇಶನನ್ನು ಪ್ರೀತಿಸಿ ಮದ್ವೆ ಮಾಡ್ಕೊಂಡ್ಲು. ಮದ್ವೆಯಾದ ನಂತರ ರಘುರಾಮ್ ಮತ್ತು ಕೌಸಲ್ಯ ಇಬ್ಬರು ಕೂತ್ಕೊಂಡು ಮಾತಾಡ್ತಾ ಇದ್ರು. ಜೊತೆಗೆ ಅವರ ಮಗಳಾದ ಕಾವ್ಯ ಕೂಡ ಇದ್ಲು. ಕಾವ್ಯನಿಗೆ ವಿವಾಹವಾಗಿರಲಿಲ್ಲ, ಅವಳಿಗೂ ಮದುವೆ ಮಾಡ್ಬೇಕು ಅಂದ್ಕೊಂಡಿದ್ರು. ರೀ, ನಮ್ಮ ಇಬ್ಬರು ಮಕ್ಕಳಿಗೆ ಮದುವೆಯಾದ ನಂತರ ನನ್ನ ತಲೆಯಿಂದ ದೊಡ್ಡ ಭಾರನೇ ಇಳಿದ ಹಾಗಿದೆ. ಇನ್ಮುಂದೆ ನಾನು ಸ್ವಲ್ಪ ನೆಮ್ಮದಿಯಾಗಿ ಇರ್ತೀನಿ. ಇವಾಗ ಮನೆಯ ಜವಾಬ್ದಾರಿಯನ್ನು ಇಬ್ಬರ ಸೊಸೆಂದಿರ ಕೈಯಲ್ಲಿ ಕೊಡ್ಬೇಕು ಅಂತ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಇನ್ಮುಂದೆ ಮನೆಯ ಜವಾಬ್ದಾರಿಯನ್ನು ಇಬ್ಬರು ಸೊಸೆಂದಿರೇ ನೋಡ್ಕೋಬೇಕು. ದೊಡ್ಡ ಸೊಸೆಯಾದ ಕೀರ್ತಿ ಅವಳು ಹಳ್ಳಿಯಿಂದ ಬಂದವಳು, ಅದ್ರಿಂದ ಅವಳಿಗೆ ಮನೆಯ ಅಡುಗೆ ಕೆಲಸವನ್ನೆಲ್ಲ ಅವಳಿಗೆ ಒಪ್ಪಿಸ್ಬಿಡ್ತೀನಿ. ಸಣ್ಣ ಸೊಸೆಯಾದ ಕುಸುಮ ಓದಿದ ಹುಡುಗಿ, ಅದ್ರಿಂದ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸ್ಬೇಕು ಅಂತ ಗೊತ್ತು. ಅದಕ್ಕೆ ವಸ್ತುಗಳನ್ನ ತಗೊಂಬರೋದು, ಅದರ ಲೆಕ್ಕಾಚಾರ ಹಾಕೋದು ಎಲ್ಲ ಅವಳಿಗೆ ಒಪ್ಪಿಸ್ಬಿಡ್ತೀನಿ. ಹೇಗೋ ಗಂಡು ಮಕ್ಕಳು ನಮ್ ವ್ಯಾಪಾರ ನೋಡ್ಕೋತಿದ್ದಾರೆ. ಏನ್ರಿ ಹೇಳ್ತಿದ್ದೀರಾ? ಇಲ್ಲ ಕೌಸಲ್ಯ, ನಮ್ ಜವಾಬ್ದಾರಿ ಇನ್ನೂ ಮುಗ್ದಿಲ್ಲ. ನಮ್ಮ ಮಗಳಾದ ಕಾವ್ಯನಿಗೆ ಯಾವಾಗ ವಿವಾಹವಾಗುತ್ತೋ ಆವಾಗ್ಲೇ ನಮ್ ತಲೆ ಮೇಲೆ ಇರುವ ದೊಡ್ಡ ಭಾರ ಕೆಳಗೆ ಇಳಿಯೋದು. ಇವಾಗಷ್ಟೇ ತಾನೇ ನಮ್ ಸೊಸೆಂದಿರು ಮನೆಗೆ ಬಂದಿರೋದು. ಯಾಕೆ ಇಷ್ಟು ಬೇಗ ಎಲ್ಲ ಜವಾಬ್ದಾರಿನ ಅವ್ರ ತಲೆ ಮೇಲೆ ಹೊರಿಸ್ತಾ ಇದೀಯಾ? ಮನೆ ಎಲ್ಲ ಕೆಲಸವನ್ನು ಸೊಸೆಂದಿರಿಗೆ ಇವಾಗ್ಲೇ ಒಪ್ಪಿಸ್ಬೇಡ. ಇನ್ನು ಸ್ವಲ್ಪ ದಿನ ಅವರಿಗೆ ಸ್ವಲ್ಪ ಸ್ವಲ್ಪ ಕೆಲಸ ಕೊಡ್ತಾ ಇರು. ಹಾಗೇನೆ ಕಾವ್ಯನ ಕೂಡ ಕೆಲಸ ಕಲೀಲಿಕ್ಕೆ ಕಳ್ಸು. ಯಾಕೆ ಅಂದ್ರೆ ಸ್ವಲ್ಪ ದಿನದಲ್ಲಿ ಅವಳಿಗೂ ಕೂಡ ಮದುವೆ ಆಗುತ್ತೆ, ಜವಾಬ್ದಾರಿ ಬರ್ಬೇಕಲ್ವಾ? ಹಾಗೇನೆ ಕಾವ್ಯನ ವಿವಾಹವಾಗುವ ತನಕ ಮನೆಯ ಜವಾಬ್ದಾರಿಯನ್ನೆಲ್ಲ ನೀನೇ ನೋಡ್ಕೋ. ಕಾವ್ಯನಿಗೆ ಮದುವೆಯಾದ ನಂತರ ನಮ್ ಜವಾಬ್ದಾರಿಯಿಂದ ಹಿಂದೆ ಬರೋಣ. ಹಾಗೇನೆ ಇವಾಗ್ಲೇ ಸೊಸೆಂದಿರಿಗೆ ಮನೆಯ ಜವಾಬ್ದಾರಿ ಕೊಟ್ಬಿಟ್ರೆ ಇನ್ನು ಸ್ವಲ್ಪ ದಿನದಲ್ಲಿ ಅವರು ಗರ್ಭಿಣಿ ಆಗ್ತಾರೆ. ಆವಾಗ ಸ್ವಲ್ಪ ದಿನದಲ್ಲೇ ತಾಯಿ ಮನೆಗೆ ಹೋಗ್ತಾರೆ. ಮಗು ಆದ್ಮೇಲೆ ಐದಾರು ತಿಂಗಳು ಕಳೆದು ಆಮೇಲೆ ನಮ್ಮನೆಗೆ ಬರ್ತಾರೆ. ಅದುವರೆಗೂ ಅದಕ್ಕೇನೆ ನನ್ನ ಮಗಳ ಮದುವೆಯಾಗುವ ತನಕ ಜವಾಬ್ದಾರಿನೆಲ್ಲ ನೀನೇ ನೋಡ್ಕೋ. ನಮ್ಮ ಸೊಸೆಂದಿರಿಗೆ ಒಂದು ಮೊಮ್ಮಗನೋ ಮೊಮ್ಮಗಳೋ ಹುಟ್ಟುವ ತನಕ ಮನೆ ಜವಾಬ್ದಾರಿನ ನಾವೇ ನೋಡ್ಕೊಳ್ಳೋಣ. ಇನ್ನು ವ್ಯಾಪಾರದ ವಿಚಾರಕ್ಕೆ ಬಂದ್ರೆ ನಮ್ಮ ಗಂಡು ಮಕ್ಕಳಿಗೆ ಯಾವಾಗ್ಲೂ ನಾವು ಜವಾಬ್ದಾರಿಯನ್ನು ಕೊಟ್ಟಿದ್ದೀವಿ. ಇನ್ನು ಹೇಳ್ಬೇಕಾದ್ರೆ ಅವರು ಐದು ತಿಂಗಳು ಆರು ತಿಂಗಳು ಅಂತ ಎಲ್ಲೂ ಹೋಗಿ ಕೂರುವಂತಹ ಕೆಲಸ ಏನೂ ಇಲ್ಲ ಅಲ್ವಾ? ನಮ್ಮ ವ್ಯವಹಾರವನ್ನೇ ಅವರಿಬ್ರು ನೋಡ್ಕೋತಿದ್ದಾರಲ್ವಾ? ಹಾಗೆ ಎಲ್ಲಾದ್ರೂ ಹೊರಗಡೆ ಹೋದ್ರೆ ಒಂದಿನ ಎರಡು ದಿನ ಅಂತ ಹೋಗ್ತಾರೆ, ಆಮೇಲೆ ಬಂದ್ಬಿಡ್ತಾರೆ. ಅದಕ್ಕೇನೆ ನಾನು ನಿನಗೆ ಹೇಳ್ತಾ ಇರೋದು, ಸೊಸೆಂದಿರಿಗೆ ಇಷ್ಟು ಬೇಗ ಜವಾಬ್ದಾರಿನ ಕೊಡ್ಬೇಡ, ಸ್ವಲ್ಪ ದಿನ ಆದ್ಮೇಲೆ ಜವಾಬ್ದಾರಿ ಕೊಡೋಣ ಅಂತ.
ಆ ಹೌದು ರೀ, ನೀವ್ ಹೇಳೋದ್ ಕೂಡ ಸರಿನೇ. ಸೊಸೆಂದಿರು ಇನ್ನು ಸ್ವಲ್ಪ ದಿನದಲ್ಲಿ ಗರ್ಭಿಣಿ ಆದ್ರೆ ಆಮೇಲೆ ಅವ್ರ ಮನೆಗೆ ಹೋಗ್ಬಿಡ್ತಾರೆ. ಮತ್ತೆ ಐದಾರು ತಿಂಗಳು ಕೆಲ್ಸನ ನಾನೇ ನೋಡ್ಕೋಬೇಕಾಗುತ್ತೆ. ಇನ್ನು ಮನೆ ಅಡ್ಗೆ ಕೆಲ್ಸನ ಮಗಳಿಗೆ ಹೇಳ್ಕೊಡೋದು ಅಂತೀರಾ, ಅದು ಕೂಡ ಅವಳಿಗೆ ನಾನು ಸ್ವಲ್ಪ ದಿನಗಳ ಮುಂದೆನೇ ಹೇಳ್ಕೊಟ್ಟಿದ್ದೀನಿ. ಇನ್ನು ನಮ್ ಕಾವ್ಯನ ನಮ್ ಸೊಸೆಂದಿರ ಜೊತೆ ಕೆಲ್ಸ ಮಾಡ್ಲಿಕ್ಕೆ ನೀವು ಹೇಳಿದ ಹಾಗೆ ಬಿಡ್ತೀನಿ ರೀ. ಆವಾಗ್ಲೇ ನಾಳೆ ಒಂದಿನ ಅವಳು ಕೂಡ ಇನ್ನೊಂದು ಮನೆಯಲ್ಲಿ ಹೋಗಿ ಜೀವನ ಮಾಡುವಾಗ ಅತ್ತಿಗೆ ಮೈದುನ ಇವ್ರ ಜೊತೆಲ್ಲ ಹೇಗೆ ಇರ್ಬೇಕು ಅಂತ ಅವಳಿಗೂ ಸ್ವಲ್ಪ ಗೊತ್ತಾಗುತ್ತೆ ಅಲ್ವಾ? ನೀವು ಹೇಳುವ ಹಾಗೆ ಸೊಸೆಂದಿರಿಗೆ ಇವಾಗ್ಲೇ ಜವಾಬ್ದಾರಿ ಕೊಡದೆ ಸ್ವಲ್ಪ ಕೆಲ್ಸವನ್ನು ಯಾರಿಗೆ ಯಾವ ಕೆಲ್ಸವನ್ನು ಕೊಡ್ಬೇಕು ಅಂತ ಒಂದು ಪಟ್ಟಿ ಕ್ರಮ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ. ಮೂರು ಜನರು ಅನ್ಯೋನ್ಯವಾಗಿ ಕೆಲಸ ಮಾಡ್ಕೊಂಡಿರ್ಲಿ. ಹೀಗೆ ಕೌಸಲ್ಯ ಕೆಲಸಗಳ ಪಟ್ಟಿಯನ್ನು ಹಾಕಿ ಒಂದು ವೇಳೆ ತನ್ನ ಮಗಳು, ಇನ್ನೊಂದು ವೇಳೆ ಇಬ್ಬರು ಸೊಸೆಂದಿರು ಅಂತ ಮೂರು ಜನರಿಗೆ ಕೆಲಸವನ್ನು ಹಂಚಿದ ನಂತರ ಸಂಜೆಯ ತಿಂಡಿಯ ಕೆಲಸವನ್ನು ಕೌಶಲ್ಯನೇ ನೋಡಿಕೊಂಡ್ರು. ಹೀಗೆ ಕೌಶಲ್ಯ ಮೂರು ಜನರಿಗೂ ಕೆಲಸವನ್ನು ಹಂಚಿಕೊಟ್ಟು ಸ್ವಲ್ಪ ನೆಮ್ಮದಿಯಾಗಿ ಸಮಾಧಾನವಾಗಿ ಇದ್ರು. ಎಲ್ಲರೂ ಎಲ್ಲ ಕೆಲಸವನ್ನು ಮಾಡಿದ್ರು ಕೂಡ ಸಣ್ಣ ಸೊಸೆ ಮಾತ್ರ ಕೆಲಸ ಮಾಡ್ಲಿಕ್ಕೆ ಸ್ವಲ್ಪ ಕಳ್ಳಿಯಾಗಿದ್ಲು. ಏನತ್ತೆ, ನಾನು ಇಷ್ಟೊಂದು ಓದಿದ್ದೀನಿ, ಪಟ್ನದಿಂದ ಬಂದಿದ್ದೀನಿ, ನೀವು ಮನೆ ಕೆಲ್ಸನ ನನಗ್ ಕೊಡ್ತಾ ಇದ್ದೀರಾ? ನನ್ನಿಂದ ಈ ಮನೆ ಕೆಲ್ಸನೆಲ್ಲ ಮಾಡ್ಲಿಕ್ಕೆ ಆಗಲ್ಲ ಅತ್ತೆ. ನೀವು ಬೇಕಂದ್ರೆ ನಾನು ಮಾಡುವ ಕೆಲ್ಸಕ್ಕೆ ಒಬ್ಳು ಕೆಲ್ಸದವಳನ್ನ ಇಟ್ಕೊಳ್ಳಿ. ನಾನ್ ಬೇಕಂದ್ರೆ ಅವಳಿಗೆ ನನ್ ಕೈಯಿಂದ ಸಂಬಳನ ಹಾಕಿ ಕೊಟ್ಬಿಡ್ತೀನಿ. ಇಲ್ ನೋಡಮ್ಮ, ನೀನು ವರದಕ್ಷಿಣೆನ ಜಾಸ್ತಿ ತಂದಿದೀಯ ಅಂತ ನಿನ್ನ ಒಂಥರ, ದೊಡ್ಡ ಸೊಸೆನ ಒಂಥರ, ನನ್ ಮಗಳನ್ನ ಒಂಥರ ನನ್ನಿಂದ ನೋಡ್ಲಿಕ್ಕೆ ಆಗಲ್ಲ. ಅದಕ್ಕೆ ತಾನೇ ನನ್ ಮಗಳಿಗೂ ಕೂಡ ಸರಿಸಮಾನವಾಗಿ ಕೆಲ್ಸವನ್ನು ಹಂಚಿಕೊಟ್ಟಿದ್ದೀನಿ. ಈ ಮನೆಯಲ್ಲಿ ಯಾವಾಗಲೂ ಎಲ್ರಿಗೂ ಈ ರೀತಿನೇ ನೋಡಿ ನೋಡಿ ನನ್ಗೆ ಅಭ್ಯಾಸ. ಎಲ್ಲರನ್ನ ಬೇರೆ ಬೇರೆ ರೀತಿ, ಒಬ್ರನ್ನ ಒಂಥರ ಇನ್ನೊಬ್ರನ್ನ ಇನ್ನೊಂಥರ ನನಗೆ ನೋಡಿ ಅಭ್ಯಾಸನೇ ಇಲ್ಲ ಕಣಮ್ಮ. ನೀನು ವರದಕ್ಷಿಣೆ ಜಾಸ್ತಿನೇ ತಂದಿರ್ಬೋದು, ಆದ್ರೆ ಈ ಮನೆಯಲ್ಲಿ ಎಲ್ಲರಿಗೂ ಎಲ್ಲರೂ ಸಮಾನರೇ. ನಾನು ಕೂಡ ಮದ್ವೆಯಾಗಿ ಬಂದಾಗ ಕೂಡ ಹಾಗೇನೇ ಇದ್ದೆ. ನನ್ನ ಅಕ್ಕ ಅವ್ರು ಇವಾಗಷ್ಟೇ ಪಟ್ಟಣಕ್ಕೆ ಹೋಗಿದ್ದು, ಆದ್ರೆ ಊರಿಗೆ ಬಂದಾಗ ಪ್ರತಿ ಸಲ ನಮ್ಮನೆಲ್ಲೇ ಇರ್ತಾರೆ. ಆವಾಗ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದನೇ ಇದ್ದು ಜೀವನ ಮಾಡಿದ್ದು. ಹೌದು, ನಿನಗೆ ಯಾಕಮ್ಮ ಅಷ್ಟೊಂದು ಕೆಲಸ ಬರುತ್ತೆ ಹೇಳ್ ನೋಡೋಣ? ಎಲ್ಲರೂ ಸರಿಸಮಾನವಾಗಿ ಕೆಲಸ ಹಂಚ್ಕೊಂಡ್ ಮಾಡತ್ತಾನೆ. ಇನ್ನು ಬಟ್ಟೆ ಒಗೆಯೋದು ಹೇಳ್ತೀಯಾ, ಅದು ಮಿಷಿನಲ್ಲಿ ಹಾಕಿದ್ರೆ ಮುಗೀತು. ಸರಿ, ನೀನು ಅಡಿಗೆ ಮಾಡಕ್ಕೆ ಹೋಗ್ತೀಯಾ, ಆವಾಗ ಎಲ್ಲ ಹೆಂಗಸರು ಮನೇಲಿ ಸುಮ್ನೆ ಕೂತಿರ್ತಾರ? ಇಲ್ಲ ಅಲ್ವಾ? ನಿನ್ಗೆ ತರಕಾರಿ ಕಟ್ ಮಾಡೋದು ಅದು ಇದು ಅಂತ ಏನಾದ್ರೂ ಒಂದ್ ಸಹಾಯನ ಮಾಡ್ತಾನೆ ಇರ್ತಾರೆ. ಆದ್ರೆ ನೀನು ಹಾಗೇನಾ? ಅವ್ರ ಕೆಲ್ಸ ಮಾಡುವಾಗ ನಿನ್ನಿಷ್ಟಕ್ಕೆ ನೀನು ಆರಾಮವಾಗಿ ರೆಸ್ಟ್ ತಗೊಳ್ತೀಯ. ಆದ್ರೆ ಯಾರು ಕೂಡ ನಿನ್ ಮೇಲೆ ಕಂಪ್ಲೇಂಟೇ ಮಾಡಿಲ್ಲ. ಯಾಕೆ ಗೊತ್ತಾ? ಅದೇ ಕಣಮ್ಮ ಕುಟುಂಬ ಅಂದ್ರೆ ಎಲ್ಲರೂ ಅನ್ಯೋನ್ಯವಾಗಿರೋದು. ಇಲ್ಲತ್ತೆ, ನೀವು ಸುಮ್ ಸುಮ್ನೆ ಮಾತಲ್ಲೇ ನನಗೆ ತುಂಬಾನೇ ಹಿಂಸೆ ಕೊಡ್ತಾ ಇದ್ದೀರಾ. ಹೀಗೆ ಯಾವಾಗ ನೋಡಿದ್ರು ಏನಾದ್ರೂ ಒಂದು ಹೇಳ್ತಾನೆ ಇರ್ತಾ ಇದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಇಬ್ಬರು ಕೂಡ ಪ್ರೆಗ್ನೆಂಟ್ ಆದ್ರು. ಕುಸುಮ ಡಾಕ್ಟರ್ ಹತ್ರನೇ ಯಾವ ಕೆಲ್ಸವನ್ನು ನಾನ್ ಮಾಡ್ಬಾರ್ದು ಅಂತ ಹೇಳಿ ಅಂತ ಹೇಳ್ಸಿದ್ಲು. ಆಗ ದೊಡ್ಡ ಸೊಸೆಯ ಮೇಲೇನೆ ಮನೆ ಜವಾಬ್ದಾರಿ ಎಲ್ಲವೂ ಬಿದ್ದಿತ್ತು.
ದೊಡ್ಡ ಸೊಸೆನೇ ಎಲ್ಲ ಕೆಲಸ ಮಾಡ್ತಾಳೆ ಅಂತ ನಾದ್ನಿಯಾದ ಕಾವ್ಯ ಕೂಡ ಅವಳಿಗೆ ಸಹಾಯ ಮಾಡ್ತಿದ್ಲು. ಕೌಶಲ್ಯ ಕೂಡ ಸಹಾಯ ಮಾಡ್ತಾ ಇದ್ರು. ಹೀಗಿರುವಾಗ ರಘುರಾಮ್ ಮತ್ತು ಕೌಶಲ್ಯ ಒಂದು ದಿನ ಸೊಸೆಂದಿರಿಗೆ ಸೀಮಂತ ಮಾಡ್ಬೇಕು ಅಂದ್ಕೊಂಡಿದ್ರು. ಈ ವಿಚಾರ ಕುಸುಮನ ಕಿವಿಗೆ ಕೂಡ ಬಿತ್ತು. ಅತ್ತೆ, ಮದುವೆ ವಿಚಾರದಲ್ಲಿ ಮದುವೆನ ನಿಮ್ಮಿಷ್ಟಕ್ಕೆ ಮಾಡಿಸ್ಕೊಂಡ್ರಿ, ಆವಾಗ್ಲೂ ನಾನು ಏನೂ ಹೇಳಲಿಲ್ಲ. ಆದ್ರೆ ನನಗೆ ಈ ಸೀಮಂತ ಶಾಸ್ತ್ರ ಆದ್ರೂ ಒಂಥರ ಮಾಡರ್ನ್ ರೂಪದಲ್ಲಿ ಮಾಡ್ಬೇಕು ಅಂತ ನಾನ್ ಅನ್ಕೊಂಡಿದ್ದೀನಿ. ನೀವು ನನಗೆ ಆ ರೀತಿ ಅನುಮತಿ ಕೊಡ್ತೀರಾ? ನನಗೆ ಮಾಡರ್ನ್ ರೂಪದಲ್ಲಿ ಮಾಡ್ಕೋಬೇಕು. ಅಮ್ಮ ಕೀರ್ತಿ, ಕೀರ್ತಿ ಬಾಮ ಇಲ್ಲಿ. ಕುಸುಮನಿಗೆ ಸ್ವಲ್ಪ ಫ್ಯಾಷನ್ ಆಗಿ ಸೀಮಂತ ಶಾಸ್ತ್ರ ಮಾಡ್ಬೇಕು ಅನ್ಕೊಂಡಿದ್ದಾಳಂತೆ. ನಿನಗೂ ಹಾಗೆ ಏನಾದ್ರೂ ಇದ್ರೆ ಹೇಳು, ಹಾಗೆ ಮಾಡ್ಬಿಡೋಣ. ಅದು ಯಾಕೆ ಅಂದ್ರೆ ಗರ್ಭಿಣಿಯಾಗಿರುವವರು ಅವರ ಮನ್ಸಲ್ಲಿ ಏನಾದ್ರೂ ಆಸೆ ಇದ್ರೆ ಅದನ್ನ ನಾವು ತೀರಿಸ್ಬೇಕಂತೆ. ಇಲ್ಲದಿದ್ರೆ ಹೊಟ್ಟೆಯಲ್ಲಿರುವ ಮಗು ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇರುತ್ತಂತೆ. ಆ ಹೌದತ್ತೆ, ನನಗೆ ಆ ರೀತಿ ಆಸೆ ಇದೆ. ನನಗೆ ತುಂಬಾ ವೈಭೋಗದಿಂದ ಇಲ್ಲದೆ ಸ್ವಲ್ಪ ಮುತ್ತೈದೆಯರನ್ನು ಕರೆದು ನನಗೆ ನನ್ನ ಮಗು ಆರೋಗ್ಯಕರವಾಗಿ ಹುಟ್ಟಲಿ ಅಂತ ಆಶೀರ್ವಾದ ಮಾಡಿದ್ರೆ ಸಾಕತ್ತೆ. ಹಾಗಾದ್ರೆ ಸರಿ, ನಿಮ್ಗೆ ಇಷ್ಟ ಆದ ರೀತಿ ಸೀಮಂತಶಾಸ್ತ್ರ ಮಾಡೋಣ ಹಾಗೆ ಅಂತ ಹೇಳಿ ಸರಿ ಅಂತ ಒಪ್ಪಿಕೊಂಡು ಮೊದಲು ಕೀರ್ತಿಗೆ ಸೀಮಂತಶಾಸ್ತ್ರ ಮಾಡೋಣ ಅಂತ ತೀರ್ಮಾನ ಮಾಡಿ ಸ್ವಲ್ಪ ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಕೀರ್ತಿಗೆ ಹೊಸ ಸೀರೆ, ಮಾಲೆ, ಸಿಹಿಯನ್ನು ಕೊಟ್ಟು ಬಳೆಯನ್ನು ಹಾಕಿಸಿ ಸ್ವಲ್ಪ ಗಂಧಶಾಸ್ತ್ರ, ಅರಿಶಿನ ಶಾಸ್ತ್ರವನ್ನೆಲ್ಲ ಮಾಡಿಸಿ ಕೀರ್ತಿಗೆ ಇಷ್ಟ ಆಗುವ ರೀತಿ ಶಾಸ್ತ್ರವನ್ನು ಮಾಡಿ ಮುಗಿಸಿದ್ರು. ಅಮ್ಮ ಕೀರ್ತಿ, ನಿನಗೆ ಇಷ್ಟವಾದ ರೀತಿನೇ ನಾನು ಈ ಸೀಮಂತ ಶಾಸ್ತ್ರವನ್ನು ಮಾಡಿಸಿದ್ನ. ಈ ಸೀಮಂತದಲ್ಲಿ ನಿನಗೇನಾದ್ರೂ ಕುಂದು ಕೊರತೆಗಳಿದ್ರೆ ನನ್ ಜೊತೆ ಹೇಳಮ್ಮ. ಅತ್ತೆ, ನೀವು ಮಾಡಿದಂತಹ ಸೀಮಂತ ಶಾಸ್ತ್ರ ನನಗೆ ತುಂಬಾನೇ ಇಷ್ಟ ಆಯ್ತತ್ತೆ. ನನಗೆ ಇನ್ನೂ ಯಾವ ಕೋರಿಕೆನೂ ಇಲ್ಲ. ನಿಮ್ಮ ಸ್ವಂತ ಮಗಳ ಹಾಗೆ ನನಗೆ ಎಲ್ಲ ಶಾಸ್ತ್ರವನ್ನು ಮಾಡಿ ಮುಗಿಸಿದೀರಾ, ನಂಗೆ ಸಂತೋಷ ಆಗ್ತಿದೆ. ಸರಿ ಕಣಮ್ಮ, ನಿನ್ನ ಇಷ್ಟ ಪ್ರಕಾರ ನಾನ್ ನಿನಗೆ ಶಾಸ್ತ್ರ ಮಾಡ್ದೆ ಅಲ್ವಾ, ನನಗೆ ತುಂಬಾ ಸಂತೋಷ. ಇವಾಗ ಕುಸುಮನಿಗೆ ಶಾಸ್ತ್ರ ಮಾಡ್ಬೇಕು. ನನ್ ರೂಮಲ್ಲಿ ಒಂದು ಗಿಫ್ಟ್ ಇದೆ, ಹೋಗಿ ತಗೊಂಬಾ. ಆಗ ಕುಸುಮ ಅವಳ ರೂಮಿಗೆ ಬಂದು ಒಂದು ಗಿಫ್ಟನ್ನು ಹುಡುಕ್ತಾ ಇದ್ಲು. ಆದ್ರೆ ಅಲ್ಲಿ ಒಂದು ದೊಡ್ಡ ಗೌನ್ ಇತ್ತು. ಅತ್ತೆ, ಇಲ್ಲಿ ಯಾವ ಗಿಫ್ಟು ಇಲ್ಲ, ಇಲ್ಲಿ ಒಂದು ಗೌನ್ ಮಾತ್ರ ಇದೆ ಹಾಗೆ ಅಂತ ನಿಂತಲ್ಲಿಂದನೇ ಕಿರ್ಚ್ತಾ ಇದ್ಲು. ಕೌಶಲ್ಯ ಕೂಡ ಅವಳು ನಿಂತಲ್ಲಿಂದನೇ ಮಾತಾಡ್ತಾ ಇದ್ಲು. ಆ ಗೌನು ನೀನ್ ಹೇಳ್ದೆ ಅಲ್ವಮ್ಮ, ಅದಕ್ಕೇನೆ ನಿನಗೋಸ್ಕರನೇ ತಂದಿದ್ದು, ಅದ್ನ ಹಾಕೋ, ನಿನಗೂ ಸ್ವಲ್ಪ ಸರ್ಪ್ರೈಸ್ ಆಗಿರುತ್ತೆ ಹಾಗೆಂತ ಹೇಳಿದಾಗ ಕುಸುಮ ಕೂಡ ಹಾಕಿಕೊಂಡ್ಲು. ಕೌಶಲ್ಯ ತಕ್ಷಣ ಮಾಮ್ ಟು ಬಿ ಅಂತ ಒಂದು ಮೆಡಲನ್ನು ಹಾಕಿದ್ಲು. ಏನತ್ತೆ, ಮಾಡ್ರನ್ ಅಂದ ತಕ್ಷಣ ನೀವು ಇಷ್ಟು ಚೆನ್ನಾಗಿ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು ಹೇಳ್ದೆ ಅಲ್ವಾ ಕಣಮ್ಮ, ನಿನಗೆ ಇಷ್ಟವಾದ ರೀತಿ ಮಾಡ್ತೀನಿ ಅಂತ. ನೀವೆಲ್ಲರೂ ಸಂತೋಷವಾಗಿ ಇರ್ಬೇಕು. ಇದು ಮಾತ್ರ ಅಲ್ಲ, ಇನ್ನೊಂದು ಸರ್ಪ್ರೈಸ್ ಕೂಡ ಇದೆ.
ಕುಸುಮ, ಗೊಂದಲ ಪಡ್ಬೇಡ. ಇವಾಗ ಎಲ್ಲರೂ ಫ್ಲವರ್ ಬಾಕ್ಸ್ ಮಾಡಿ ಅವರಿಗೆ ಹುಟ್ಟುವಂತಹ ಮಗು ಯಾವ ಬಣ್ಣದಲ್ಲಿದೆ ಅಂತ ತಿಳ್ಕೊಳಕ್ಕೆ ಏನೇನೋ ಮಾಡ್ತಾರಲ್ವಾ, ಆ ರೀತಿ ನಿನಗ್ ಕೂಡ ಮಾಡಿದೀನಿ. ನೀನಿವಾಗ ಫ್ಲವರ್ ಬಾಕ್ಸ್ ಮಾಡು, ನಿನಗೂ ಕೂಡ ಯಾವ ರೀತಿ ಮಗು ಹುಟ್ಟುತ್ತೆ ಅಂತ ಗೊತ್ತಾಗುತ್ತೆ. ಅತ್ತೆ, ನೀವು ಮಾಡ್ರನ್ ಆಗಿ ಮಾಡ್ತೀರಾ ಅನ್ಕೊಂಡಿದ್ದೆ, ಆದ್ರೆ ಇಷ್ಟೊಂದು ಅಡ್ವಾನ್ಸ್ ಆಗಿ ಮಾಡ್ತೀರಾ ಅಂತ ಗೊತ್ತಾಗ್ಲಿಲ್ಲ ಅತ್ತೆ. ಹೀಗೆ ಕೌಶಲ್ಯ ಇಬ್ಬರು ಸೊಸೆಂದಿರಿಗೆ ಅವರಿಗೆ ಇಷ್ಟವಾದ ರೀತಿ ಸೀಮಂತವನ್ನು ಮಾಡಿದ್ಲು. ಅವರು ಮನೆಗೆ ಹೋದ್ರು. ಅವರಿಗೆ ಹೆರಿಗೆ ಕೂಡ ಆಯಿತು. ಇಬ್ಬರಿಗೂ ಸುಂದರವಾದ ಮಗು ಹುಟ್ಟಿತು. ಕೌಶಲ್ಯ ಸ್ವಲ್ಪ ದಿನದಲ್ಲಿ ತನ್ನ ಮಗಳಿಗೂ ಮದುವೆಯನ್ನು ಮಾಡಿಸಿದ್ಲು. ಸ್ವಲ್ಪ ದಿನಗಳ ನಂತರ ಮನೆ ಜವಾಬ್ದಾರಿಯನ್ನು ಇಬ್ಬರು ಸೊಸೆಂದಿರಿಗೆ ಒಪ್ಪಿಸಿ ಕೌಶಲ್ಯ ಮತ್ತು ರಘುರಾಮ್ ತೀರ್ಥಯಾತ್ರೆಗೆ ಸಂತೋಷವಾಗಿ ಹೊರಟ್ರು. ಕೀರ್ತಿ ತನ್ನ ಅತ್ತೆ ಮಾವನ ಜೊತೆ ಸೇರಿ ಒಂದೇ ಮನೆಯಲ್ಲಿ ಜೀವನ ಮಾಡ್ತಿದ್ಲು. ರಾಜೇಶ್ ವ್ಯಾಪಾರ ಮಾಡ್ತೀನಿ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ಒಪ್ಪಿಕೊಂಡ್ರು. ಆ ನಂತರ ರಾಜೇಶ್ ಕೂಡ ವ್ಯಾಪಾರ ಮಾಡ್ಲಿಕ್ಕೆ ಬೇಕಾದ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡ. ತನ್ನ ತಾಯಿ ಹೆಂಡತಿಯನ್ನು ಒಪ್ಪಿಸಿ ಮನೆ ಪತ್ರವನ್ನು ತೆಗೆದುಕೊಂಡು ಹೋಗಿ ಬ್ಯಾಂಕಲ್ಲಿ ಅಡ ಇಟ್ಟು ಆ ಹಣದಿಂದ ವ್ಯಾಪಾರವನ್ನಾರಂಭಿಸಿದ. ಮೊದಲು ವ್ಯಾಪಾರ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಕೈಯಲ್ಲಿ ಹಣ ಕೂಡ ಬರ್ತಾ ಇತ್ತು. ಅಮ್ಮ, ನನ್ನ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇದೆ. ಅದ್ರಿಂದ ಮನೆಗೆ ಬೇಕಾದ ಎಲ್ಲ ವಸ್ತುಗಳನ್ನ ತಗೋಬೇಕು ಅಂತ ಇದ್ದೀನಿ. ಮನೆಗೆ ಬೇಕಾದ sofa, T V, fridge, washing machine ಎಲ್ಲನೂ ತಗೋಬೇಕು ಅಂತ ಇದ್ದೀನಿ. ಇವಾಗ ತಗೊಳ್ಳೋದಿದ್ರೆ ಮುಂದೆ ಯಾವಾಗ ತಗೊಳ್ಳೋದು? ರೀ, ಯಾಕೆ ರೀ ಅಷ್ಟೊಂದು ಹಣ ಖರ್ಚು ಮಾಡಿ ಮನೆಗೆ ಬೇಕಾದ ವಸ್ತುಗಳನ್ನ ತಗೋಬೇಕು? ಇರೋದ್ರಲ್ಲೇ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀವಲ್ವಾ? ಅಷ್ಟೊಂದು ಹಣ ನಿಮ್ ಕೈಯಲ್ಲಿದ್ರೆ ಬ್ಯಾಂಕಿಗೋಗಿ ಲೋನ್ ಕಟ್ಟಿ ಮನೆಯ ಪತ್ರನ ಬ್ಯಾಂಕಲ್ಲಿ ಇಟ್ಟಿದ್ದೀರಲ್ವಾ, ಅದ್ನ ಬಿಡಿಸ್ಕೊಂಡ್ ಬರ್ಬೋದು. ಸುಮ್ನೆ ಯಾಕೆ ರೀ ಇದ್ದಕ್ಕಿದ್ದಂಗೆ ವಸ್ತುಗಳನ್ನ ತಗೋಬೇಕು? ಸುಮ್ನೆ ಅಷ್ಟೊಂದು ಹಣನ ಖರ್ಚು ಮಾಡಿದ್ರೆ ಮುಂದಕ್ಕೆ ನಮಗೂ ಕೂಡ ಕಷ್ಟ ಆಗ್ಬೋದಲ್ವಾ? ಸುಮ್ನೆ ಇರೋದ್ರಲ್ಲಿ ಜೀವನ ಮಾಡ್ಕೊಂಡು ಹೋಗೋಣ ರೀ. ನನಗೆ ಯಾಕೋ ನೀವು ಈ ಹಣನ ಬ್ಯಾಂಕಿಗೆ ಕಟ್ಟೋದು ಒಳ್ಳೇದು ಅನ್ಸುತ್ತೆ. ಯಾಕೆ ಸುಮ್ನೆ ಖರ್ಚು ಮಾಡ್ತೀರಾ? ಓ ಹೌದಾ, ನಿನಗೆ ಮನೆಗೆ ಯಾವ ವಸ್ತುಗಳನ್ನೂ ತರಬಾರ್ದಾ? ನೀನು ಬಡ ಕುಟುಂಬದಿಂದ ಬಂದಿರೋವಳು, ನಿನಗೆ ಹಾಗೇನೆ ಯಾವ ವಸ್ತುಗಳು ಬೇಡ ಅಂತಾನೆ ಅನ್ಸುತ್ತೆ. ನನ್ ಮಗ ಕಷ್ಟಪಡ್ತಾ ಇದ್ದಾನೆ, ನನ್ ಮಗನ ಹಣ, ಅವನ್ ಇಷ್ಟ ಬಂದಂಗೆ ಮನೆಗ್ ಬೇಕಾದ ವಸ್ತುಗಳನ್ನ ತಗೋತಾನೆ. ನೀನ್ ಯಾಕೇನೆ ಬೇಡ ಅಂತ ಹೇಳ್ತಾ ಇದೀಯಾ? ನಿನಗೆ ಬೇಡ ಅಂದ್ರೆ ಬಾಯಿ ಮುಚ್ಕೊಂಡು ಕೂತ್ಕೋ, ಅವನ್ ಇಷ್ಟ ಪ್ರಕಾರ ಅವ್ನ್ ಮಾಡ್ತಾನೆ. ಏನೋ ಮನೆಯ ಪತ್ರದ ಬಗ್ಗೆ ಮಾತಾಡ್ದೆ ಅಲ್ವಾ? ನಿನಗೆ ಮನೆ ಕೆಲ್ಸ ಮಾಡ್ಕೊಂಡು ನಿನ್ ಮಕ್ಕಳನ್ನ ನೋಡ್ಕೊಂಡು ಈ ಕುಟುಂಬನ ನೋಡ್ಕೊಂಡಿರೋದ್ ಮಾತ್ರ ನಿನ್ ಕೆಲ್ಸ. ಇರೋದಕ್ಕೆಲ್ಲ ಬಾಯಿ ನುಗ್ಗಿಸ್ಕೊಂಡು ಹಾಗೇನೆ ಬರ್ತಾ ಇದೀಯಾ? ನಿನಗೆ ಈ ಮನೆ ಮೇಲೆ ಏನ್ ಹಕ್ಕಿದೆ ಅಂತ ಅಷ್ಟೊಂದು ಮಾತಾಡ್ತೀಯ ನೀನು? ಆಗ ಕೀರ್ತಿ ಕೋಪದಿಂದ ಮನೆಯೊಳಗೆ ಹೋದ್ಲು. ರಾಜೇಶ್ ಹೋಗಿ ಮನೆಗೆ ಬೇಕಾದ ಎಲ್ಲ ವಸ್ತುಗಳನ್ನ ತಗೊಂಬಂದ. ಆದ್ರೆ ಅವನು ಮನೆಗೆ ಲೋನ್ ಕಟ್ಟೋದ್ನ ಮಾತ್ರ ಬಿಟ್ಬಿಟ್ಟ. ಹೀಗೆ ಲೋನ್ ಹಣ ಜಾಸ್ತಿಯಾಗಿ ಬ್ಯಾಂಕಿನಿಂದ ನೋಟಿಸ್ ಕೂಡ ಬಂತು. ಆದ್ರೂ ಕೂಡ ರಾಜೇಶ್ ಏನೂ ಆಲೋಚನೆ ಮಾಡ್ಲಿಲ್ಲ. ಹೀಗೆ ದಿನಗಳು ಕಳೆಯಿತು. ವ್ಯಾಪಾರ ಆರಂಭಿಸಿದ ಆರು ತಿಂಗಳ ನಂತರ ತುಂಬಾ ಆಲೋಚನೆ ಮಾಡ್ತಾ ಇದ್ದ. ಆಗ ಕೀರ್ತಿ ಬಂದು, ಏನ್ರಿ ಏನಾಯ್ತು, ಯಾಕೆ ಅಷ್ಟೊಂದು ಆಲೋಚನೆ ಮಾಡ್ಕೊಂಡು ಟೆನ್ಷನ್ ಅಲ್ಲಿದ್ದೀರಾ? ಇದುವರೆಗೂ ನೀವು ಚೆನ್ನಾಗಿ ತಾನೇ ಇದ್ರಿ? ವ್ಯಾಪಾರ ಚೆನ್ನಾಗಿ ಆಗ್ತಾ ಇದೆ ಅಂತ ಸರಕುಗಳನ್ನೆಲ್ಲ ತಗೊಂಬಂದ್ಬಿಟ್ಟೆ. ಆದ್ರೆ ಇವಾಗ ವ್ಯಾಪಾರ ಯಾಕೋ ಸ್ವಲ್ಪ ತಗ್ಗಿ ಹೋಗಿದೆ. ಕೈಯಲ್ಲಿ ಒಂದ್ ರೂಪಾಯಿ ಹಣ ಕೂಡ ಇಲ್ಲ. ಇರುವ ಹಣದಲ್ಲಿ ಮನೆಗೆ ಬೇಕಾದ ಎಲ್ಲ ವಸ್ತುಗಳನ್ನ ಕೂಡ ತಗೊಂಡೆ. ಇವಾಗ ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಹಾಗಾದ್ರೆ ಒಂದ್ ಕೆಲ್ಸ ಮಾಡಿ, ನನ್ ಜೊತೆ ಸ್ವಲ್ಪ ಚಿನ್ನ, ನಾನು ಕೂಡಿಟ್ಟ ಹಣ ಇದೆ, ಅದನ್ನ ನಿಮ್ಗೆ ಕೊಡ್ತೀನಿ. ಅದನ್ನ ತಗೊಂಡೋಗಿ ಬ್ಯಾಂಕಲ್ಲಿ ಇಟ್ಟು ಅದರಿಂದ ಬರುವ ಹಣದಲ್ಲಿ ಮನೆ ಖರ್ಚು ಹಾಗೇನೆ ನಿಮ್ಮ ವ್ಯಾಪಾರಕ್ಕೆ ಬೇಕಾದ ಹಣವನ್ನು ಉಪಯೋಗ ಮಾಡ್ಕೊಳ್ಳಿ. ಹೀಗೆ ಕೀರ್ತಿ ಕೊಟ್ಟಂತಹ ಹಣವನ್ನು ಚಿನ್ನವನ್ನು ತೆಗೆದುಕೊಂಡು ಹೋಗಿ ವ್ಯಾಪಾರವನ್ನು ಮಾಡಿದ. ಆದ್ರೂ ಲಾಭ ಬರಲಿಲ್ಲ. ಹೀಗೆ ಕೆಲವು ದಿನಗಳ ನಂತರ ಬ್ಯಾಂಕಿನಿಂದ ಆಫೀಸರ್ ಪೊಲೀಸರನ್ನು ಕರೆದುಕೊಂಡು ಮನೆಗೆ ಬಂದ್ರು. ನೋಡಿ, ನಿಮಗೆ ಬ್ಯಾಂಕಿನಿಂದ ಎಷ್ಟೋ ಸಲ ನೋಟಿಸ್ ಕೊಟ್ಟಿದ್ದೀವಿ, ಆದ್ರೆ ನೀವು ನೋಟಿಸಿಗೆ ಯಾವ ಆನ್ಸರು ಮಾಡಿಲ್ಲ. ಆದ್ರಿಂದ ಇವತ್ತು ನಿಮ್ಮ ಮನೆ ಜಪ್ತಿ ಮಾಡ್ಲಿಕ್ಕೆ ಬಂದಿದ್ದೀವಿ. ಎರಡು ದಿನ ಟೈಮ್ ಕೊಡ್ತೀವಿ, ಅಷ್ಟರಲ್ಲಿ ನೀವು ಕಟ್ಬೇಕಾದ ಹಣವನ್ನು ಬ್ಯಾಂಕಿಗೆ ತಂದು ಕಟ್ಟಿ, ಇಲ್ಲದಿದ್ರೆ ನಿಮ್ಮ ಮನೆನ ನಾವು ಬಂದು ಜಪ್ತಿ ಮಾಡ್ತೀವಿ. ಸಾರಿ ಸರ್, ಒಂದು ವಾರ ಟೈಮ್ ಕೊಡಿ ಸರ್. ಇದ್ದಕ್ಕಿದ್ದಂಗೆ ಎರಡು ದಿನ ಅಂದ್ರೆ ಎರಡು ದಿನದಲ್ಲಿ ನನಗೆ ನಿಮ್ಮ ಸಾಲನ ತೀರ್ಸಕ್ಕಾಗಲ್ಲ. ಒಂದು ವಾರ ಟೈಮ್ ಕೊಟ್ರೆ ಅಸಲು ಬಡ್ಡಿ ಎಲ್ಲನೂ ತೀರಿಸ್ತೀನಿ. ದಯವಿಟ್ಟು ಮನೆನ ಜಪ್ತಿ ಮಾತ್ರ ಮಾಡಬೇಡಿ ಸರ್. ನೋಡಿ, ನಿಮಗೆ ಕೊಟ್ಟಿರುವ ಟೈಮೆಲ್ಲ ಮುಗ್ದೋಗಿದೆ. ನಿಮಗೆ ಇನ್ನು ಎರಡು ದಿನ ಮಾತ್ರ ಟೈಮ್ ಕೊಡಕ್ಕಾಗೋದು. ಆ ಎರಡು ದಿನದಲ್ಲಿ ಏನ್ ಮಾಡ್ತೀರೋ ಅಂತ ಗೊತ್ತಿಲ್ಲ, ಎಲ್ಲನೂ ಸರಿಪಡಿಸ್ಕೊಳ್ಳಿ. ಎರಡು ದಿನದಲ್ಲಿ ಹಣ ಕಟ್ಟದಿದ್ರೆ ಈ ಮನೆಯಲ್ಲಿರೋ ವಸ್ತುಗಳನ್ನೆಲ್ಲ ಹೊರಗೆ ಹಾಕಿ ಮನೆಗೆ ಬೀಗ ಹಾಕಿ ಮನೆಯನ್ನು ಜಪ್ತಿ ಮಾಡೋದಂತೂ ಖಂಡಿತ. ಹಾಗೆ ಹೇಳಿ ಬ್ಯಾಂಕ್ ಆಫೀಸರ್ ಅಲ್ಲಿಂದ ಹೊರಟು ಹೋದ್ರು. ರಾಜೇಶ್ ಎಷ್ಟೋ ಜನರ ಬಳಿ ಹಣವನ್ನು ಕೇಳಿದ, ಎಲ್ಲೂ ಹಣ ಸಿಗಲಿಲ್ಲ. ಎಷ್ಟೋ ಜನ ಗೆಳೆಯರ ಬಳಿ ಹೋಗಿ ಕೂಡ ಕೇಳಿದ, ಅವನಿಗೆ ಯಾವ ಗೆಳೆಯರು ಕೂಡ ಸಪೋರ್ಟ್ ಮಾಡ್ಲಿಲ್ಲ. ಹೀಗೆ ಚಿಂತೆ ಮಾಡ್ಕೊಂಡು ಮನೆಯಲ್ಲಿ ಬಂದು ದುಃಖದಿಂದ ಕುಳಿತಿದ್ದ. ಆಗ ಅವನ ತಾಯಿ ಕೌಸಲ್ಯ ಬಂದು, ಏನಪ್ಪ ಆಯ್ತು, ಯಾಕೆ ಇಷ್ಟೊಂದು ಆಲೋಚನೆ ಮಾಡ್ಕೊಂಡು ಕೂತಿದೀಯಾ? ನಿನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಸಾಲ ಕೇಳ್ದ, ಹಣ ಸಿಕ್ತಾ? ಹಣ ಸಿಕ್ಕಿದ್ರೆ ತಗೊಂಡೋಗಿ ಬ್ಯಾಂಕಲ್ಲಿ ಕಟ್ಬಿಟ್ ಬಂದ್ಬಿಡು. ಅಮ್ಮ, ನಾನು ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಹಣ ಕೇಳ್ದೆ, ಆದ್ರೆ ಎಲ್ಲೂ ಕೂಡ ನನಗೆ ಹಣ ರೊಟೇಷನ್ ಆಗಿಲ್ಲ. ಇನ್ನು ಸ್ವಲ್ಪ ಸಮಯದಲ್ಲಿ ಬ್ಯಾಂಕ್ ಅವರು ಕೂಡ ಬರ್ತಾರೆ. ಈ ಮನೆ ವಸ್ತುಗಳನ್ನೆಲ್ಲ ತೆಗೆದು ಹೊರಗಡೆ ಬಿಸಾಕಿ ಈ ಮನೆಯನ್ನು ಜಪ್ತಿ ಮಾಡ್ತಾರೆ. ಹಾಗಾದ್ರೆ ಇವಾಗ ಏನೋ ಮಾಡೋದು? ನಾನ್ ನಿಮ್ಗೆ ಎಷ್ಟೋ ಸಲ ಹೇಳ್ದೆ ರೀ, ಹಣ ತಗೊಂಡೋಗಿ ಖರ್ಚು ಮಾಡ್ಬೇಡಿ, ಬ್ಯಾಂಕಿಗೆ ತಗೊಂಡೋಗಿ ಕಟ್ಟಿ ಅಂತ. ಆದ್ರೆ ನೀವು ನನ್ನ ಮಾತು ಕೇಳಲಿಲ್ಲ. ಇವಾಗ ನೋಡಿದ್ರ ಬ್ಯಾಂಕಿನವರು ಬಂದು ಮನೆ ಜಪ್ತಿ ಮಾಡುವಷ್ಟು ಪರಿಸ್ಥಿತಿ ಬಂದ್ಬಿಡ್ತು. ಇವಾಗ ಏನ್ ಮಾಡೋದು? ಇವಾಗ ಮಕ್ಕಳನ್ನ ಕರ್ಕೊಂಡೋಗಿ ರಸ್ತೆಯಲ್ಲೇ ಕೂರ್ಬೇಕು. ಇವಾಗ ಮಾವನಿಗೂ ಕೂಡ ಸ್ವಲ್ಪ ಆರೋಗ್ಯ ಸರಿ ಇಲ್ಲ. ಇವಾಗ ಅವ್ರನ್ನ ಕೂಡ ಕರ್ಕೊಂಡು ನಡು ರಸ್ತೆಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಸರಿ, ಕೈಯಲ್ಲಿ ಏನಾದ್ರೂ ಹಣ ಚಿನ್ನ ಇದ್ರೆ ಅದನ್ನ ತಗೊಂಡೋಗಿ ಬ್ಯಾಂಕಲ್ಲಿ ಅಡ ಇಟ್ಟು ಬರೋಣ ಅಂತ ನೋಡಿದ್ರೆ ಅದನ್ನ ಕೂಡ ಮೊದ್ಲೇ ಅಡ ಇಟ್ಟು ಬಂದಿದ್ದೀರಾ. ಇವಾಗ ಮುಂದೆ ಏನ್ ಮಾಡ್ತೀರಾ? ಏನ್ ಮಾಡ್ಬೇಕು ಅಂತ ಆದ್ರೂ ಹೇಳಿ. ನನಗೂ ಇವಾಗ ಏನ್ ಮಾಡ್ಬೇಕು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಇವಾಗ ನಡು ರಸ್ತೆಗೋಗಿ ನಾವು ಏನ್ ಮಾಡೋದು ಏನ್ ಮಾಡೋದು ಅಂತ ನಂಗೆ ತಲೆ ಕೆಟ್ಟೋಗ್ತಾ ಇದೆ. ಅಷ್ಟರಲ್ಲಿ ಸಮಯ ಕಳೆದು ಬ್ಯಾಂಕ್ ಆಫೀಸರ್, ಪೊಲೀಸ್ ಆಫೀಸರ್ ಇಬ್ಬರು ಮನೆಗೆ ಬಂದು ಅವರನ್ನು ಮನೆಯಿಂದ ಹೊರಗೆ ಹೋಗುವ ಹಾಗೆ ಹೇಳಿದ್ರು. ಅವರು ಕೂಡ ನಡು ರಸ್ತೆಯಲ್ಲಿ ಬಂದು ನಿಂತ್ರು. ಮನೆಯನ್ನು ಗೌರ್ಮೆಂಟ್ ಆಫೀಸರ್ಗಳು ಸೀಲ್ ಮಾಡಿದ್ರು. ಗೌರ್ಮೆಂಟ್ ಆಫೀಸರ್ ಖಂಡಿತವಾಗಿ ಹೇಳಿಬಿಟ್ರು, ಯಾವಾಗ ನೀವು ಗೌರ್ಮೆಂಟಿಂದ ತೆಗೆದುಕೊಂಡ ಸಾಲವನ್ನು ತೀರಿಸ್ತೀರೋ ಆವಾಗ ಮನೆ ನಿಮ್ಮ ಪಾಲಾಗುತ್ತೆ ಅಂತ ಹೇಳಿದ್ರು. ಆ ನಂತರ ಎಲ್ಲರೂ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗದೆ ಹೋಗ್ತಾ ಇರುವಾಗ ಕೀರ್ತಿ, ರೀ ನಿಮಗೆ ಯೋಚನೆ ಇದೆಯಾ, ನಾವು ಒಂದ್ಸಲ ಪಿಕ್ನಿಕ್ ಹೋದಾಗ ಒಂದು ದೊಡ್ಡ ಮರದ ಬುಡದಲ್ಲಿ ಎಲ್ರೂ ಹೋಗಿ ಕೂತು ಆರಾಮವಾಗಿ ಎಂಜಾಯ್ ಮಾಡ್ತಾ ಇದ್ದು. ಇವಾಗ ಅಲ್ಲಿಗೆ ಹೋಗೋಣ, ಒಂದ್ ರೂಪಾಯಿ ಖರ್ಚಾಗದೆ ಅಲ್ಲಿ ಇರ್ಬೋದು. ಇವಾಗ ಖರ್ಚು ಮಾಡಕ್ಕೆ ಕೂಡ ನಮ್ ಕೈಯಲ್ಲಿ ಹಣ ಇಲ್ವಲ್ಲ, ಅಲ್ಲಿಗೋದ್ರೆ ಒಂದ್ ರೂಪಾಯಿನೂ ಖರ್ಚಾಗಲ್ಲ. ಸರಿ ಕೀರ್ತಿ, ನೀನು ಏನ್ ಹೇಳ್ತೀಯೋ ಹಾಗೆ. ಇವಾಗ ನನ್ ಮಾತ್ನ ಕೇಳ್ತಾ ಇದ್ದೀರಲ್ವಾ? ಈ ಮಾತು ಮೊದ್ಲೇ ಕೇಳಿದ್ರೆ ಏನಾಗ್ತಾ ಇತ್ತು? ಇವಾಗ ಎಲ್ರನ್ನ ನಡು ರಸ್ತೆಯಲ್ಲಿ ಬಂದು ನಿಲ್ಲಿಸಿದ್ಮೇಲೇನೆ ನಿಮಗೆ ಬುದ್ಧಿ ಬಂದಿರೋದಾ? ಏನೇ ನನ್ ಮಗನ್ನ ನೋಡಿ ಏನೇನೋ ಹೇಳ್ತಾ ಇದೀಯಾ? ಇಷ್ಟೊಂದು ಧೈರ್ಯ ನಿನ್ಗೆ ಎಲ್ಲಿಂದ ಬಂತು? ಇನ್ ಮುಂದೆ ನನ್ ಮಗನ್ನ ಏನಾದ್ರೂ ಹೇಳಿದ್ರೆ ಆಮೇಲೆ ಅಷ್ಟೇ ನಿನ್ನ. ಇಲ್ ನೋಡಿ ಅತ್ತೆ, ಇಷ್ಟೆಲ್ಲ ನಡೆದ್ರು ಕೂಡ ನಿಮ್ ಮಗನಿಗೆ ಬುದ್ಧಿ ಹೇಳದೆ ನನ್ನನ್ನೇ ಬೈಕೊಂಡ್ ಬರ್ತಾ ಇದ್ದೀರಲ್ವಾ? ನೀವು ವಯಸ್ಸಲ್ಲಿ ದೊಡ್ಡವರು ತಾನೆ, ನಿಮ್ ಮಗ ತಪ್ಪು ಮಾಡಿದ್ರೆ ಅವರಿಗೆ ಬುದ್ಧಿ ಹೇಳ್ಬೇಕು. ಅದ್ನ ಬಿಟ್ಬಿಟ್ಟು ಇವಾಗ ಕೂಡ ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಾ? ಅಮ್ಮ, ನಡಿಬಾರ್ದು ನಡ್ದೋಯ್ತು. ಇವಾಗ ಕೀರ್ತಿ ಹೇಳೋ ಮಾತಲ್ಲಿ ತಪ್ಪೇನಿಲ್ಲಮ್ಮ. ಅವಳು ಹೇಳೋದ್ ಕೂಡ ಸರಿನೇ. ಮೊದ್ಲೇ ಅವಳ ಮಾತ್ ಕೇಳಿದಿದ್ರೆ ಇಷ್ಟು ದೂರ ಆಗ್ತಾ ಇರ್ಲಿಲ್ಲ. ಹಾಗೆ ಆ ಮರದಲ್ಲಿ ಎಲ್ಲರೂ ಜೀವನ ಮಾಡ್ತಾ ಇದ್ರು. ಕೀರ್ತಿ ಅವಳ ಗೆಳತಿಯ ಬಳಿ ಹೋಗಿ ಸ್ವಲ್ಪ ಹಣವನ್ನು ಸಾಲವಾಗಿ ತೆಗೆದುಕೊಂಡು ಬಂದು ಮನೆಗೆ ಬೇಕಾದ ವಸ್ತುಗಳನ್ನೆಲ್ಲ ತೆಗೆದುಕೊಂಡು ಹೊರಗಡೆ ಅಡಿಗೆ ಮಾಡಿ ತನ್ನ ಮಕ್ಕಳು, ಗಂಡ, ಅತ್ತೆ ಮಾವನ ನೋಡ್ಕೊಂಡ್ಲು. ಹೀಗೆ ಕೀರ್ತಿ ಅವಳ ಕೈಯಲ್ಲಿರುವ ಹಣದಲ್ಲಿ ಟಿಫಿನ್ ವ್ಯಾಪಾರ ಮಾಡೋಣ ಅಂತ ಬೆಳಿಗ್ಗೆ ಬೇಗ ಎದ್ದು ಟಿಫಿನ್ ವ್ಯಾಪಾರವನ್ನು ಮಾಡ್ತಾ ಇದ್ಲು. ಹೀಗೆ ಸ್ವಲ್ಪ ದಿನದಲ್ಲಿ ರಾಜೇಶ್ ಕೂಡ ಕೆಲ್ಸಕ್ಕೆ ಸೇರಿಕೊಂಡ. ಅದರಲ್ಲಿ ಅವನಿಗೆ ಕೂಡ ದಿನಕೂಲಿ ಸಂಬಳ ಬರ್ತಾ ಇತ್ತು. ಹೀಗೆ ಅವರು ಅವರ ಮನೆ ಖರ್ಚನ್ನು ನೋಡ್ಕೊಳ್ತಾ ಇದ್ರು. ಯಾಕೆ ರೀ ನೀವು ಇನ್ನೊಬ್ಬರ ಜೊತೆ ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು ಹೇಳಿ? ನಾನು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ವಾ, ನಾನೊಬ್ಳೆ ಮನೆ ಖರ್ಚನ್ನೆಲ್ಲ ನೋಡ್ಕೋತೀನಿ. ನೀವು ಮೊದಲ ಹಾಗೆ ನಮ್ಮ ವ್ಯಾಪಾರವನ್ನು ಮತ್ತೆ ಹೋಗಿ ಆರಂಭಿಸಿ. ನೀವು ನಂಬಿಕೆಯಿಂದ ನಿಮ್ಮ ಕೆಲಸವನ್ನು ಕೋಪ ಮಾಡ್ಕೊಳ್ಳದೆ ನೆಮ್ಮದಿಯಾಗಿ ಕಷ್ಟಪಟ್ಕೊಂಡು ಕೋಪ ಪಟ್ಕೊಂಡು ವ್ಯಾಪಾರ ಮಾಡ್ಬೇಡಿ. ಹಾಗೆ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ಸರಿ ಕೀರ್ತಿ, ನೀನು ಹೇಳಿದ ಹಾಗೆ ನಾನು ಉದಾಸೀನ ಪಡದೆ ನಂಬಿಕೆ ಇಟ್ಟು ನನ್ನ ವ್ಯಾಪಾರವನ್ನು ಖಂಡಿತವಾಗಿ ಮಾಡ್ತೀನಿ. ನನ್ನ ವ್ಯಾಪಾರದಲ್ಲಿ ಜಯವನ್ನು ಸಾಧನೆ ಮಾಡ್ತೀನಿ. ಕೀರ್ತಿ ಆ ಮರದ ಮನೆಯಲ್ಲೇ ಇಟ್ಕೊಂಡು ಟಿಫಿನ್ ಅಂಗಡಿಯನ್ನು ಇಟ್ಕೊಂಡು ಎಲ್ಲರಿಗೂ ಇಡ್ಲಿ ದೋಸೆಯನ್ನು ಮಾಡಿ ಕೊಡ್ತಾ ಇದ್ಲು. ಸ್ವಲ್ಪ ದಿನ ಅದೇ ಮನೆಯಲ್ಲಿ ಇದ್ಕೊಂಡು ಅವರ ಜೀವನಕ್ಕೆ ಬೇಕಾದ ಎಲ್ಲ ತಯಾರಿಯನ್ನು ಮಾಡ್ಕೊಂಡ್ರು. ಕೌಶಲ್ಯ ಕೂಡ ತನ್ನ ಸೊಸೆಗೆ ಸಹಾಯವನ್ನು ಮಾಡುತ್ತಾ ತಾನು ಮಾಡಿದ್ದು ತಪ್ಪು ಅಂತ ಅರಿತುಕೊಂಡು ತನ್ನ ಸೊಸೆಗೆ ಕೆಲಸವನ್ನು ಮಾಡಿಕೊಡ್ತಾ ಇದ್ರು. ರಾಜೇಶ್ ತನ್ನ ವ್ಯಾಪಾರದಲ್ಲಿ ದೃಢವಾಗಿ ಸರಿಯಾದ ದೃಷ್ಟಿಯಿಂದ ವ್ಯಾಪಾರವನ್ನು ಮಾಡ್ತಾ ಇದ್ದ. ಹೀಗೆ ರಾಜೇಶಿನ ಚಪ್ಪಲ್ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಅದರಲ್ಲಿ ಬಂದ ಲಾಭವನ್ನು ಕೀರ್ತಿ ಕೈಯಲ್ಲಿ ತಂದು ಕೊಡ್ತಾ ಇದ್ದ.
ಕೀರ್ತಿ ಕೈಯಲ್ಲಿ ಕೂಡ ಸ್ವಲ್ಪ ಹಣ ರೆಡಿಯಾದಾಗ ಅದನ್ನ ತಗೊಂಡೋಗಿ ಬ್ಯಾಂಕಲ್ಲಿ ಕಟ್ಟಿದ್ರು. ಕೀರ್ತಿ ಕೈಯಲ್ಲಿ ಸ್ವಲ್ಪ ಹಣ ಆದ ತಕ್ಷಣ ಮತ್ತೆ ಮತ್ತೆ ಸಾಲವನ್ನು ತೀರಿಸ್ತಾ ಇದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಸಾಲವನ್ನೆಲ್ಲ ತೀರ್ಸಿದ್ರು. ಮನೆ ಮತ್ತೆ ರಾಜೇಶಿನ ಕೈ ಸೇರಿತ್ತು. ಆ ನಂತರ ಅವರೆಲ್ಲರೂ ಮತ್ತೆ ಅವರ ಮನೆಗೆ ಬಂದು ಸಂತೋಷವಾಗಿ ಜೀವನವನ್ನು ಮಾಡಿದ್ರು.